Davanagere ಜಿಲ್ಲಾ bjp ಭಿನ್ನಮತ ದಿನೇ ದಿನೇ ಹೆಚ್ಚಾಗುತ್ತಿದೆ. ಮಂಡಲ ಅಧ್ಯಕ್ಷರ ಆಯ್ಕೆ ಬೆನ್ನಲ್ಲೇ ಜಿಲ್ಲಾಧ್ಯಕ್ಷರ ಬದಲಾವಣೆ ವಿಚಾರ ಮುನ್ನೆಲೆಗೆ ಬಂದಿದೆ. ಎರಡು ಬಣಗಳು ಅಧ್ಯಕ್ಷ ಗಾದಿಗೆ ಪೈಪೋಟಿ ನಡೆಸುತ್ತಿವೆ. ಈಗಾಗಲೇ 5 ಮಂಡಲಗಳಿಗೆ ಅಧ್ಯಕ್ಷರ ಆಯ್ಕೆಯಾಗಿದ್ದು, ಜಿಲ್ಲಾಧ್ಯಕ್ಷರ ಆಯ್ಕೆ ಬಣ ರಾಜಕೀಯ ಅಡ್ಡಿಯಾಗಿದೆ. ಹಾಗಿದ್ರೆ ಬಣ ರಾಜಕೀಯದ ಸ್ಥಿತಿಗತಿ ಹೇಗಿದೆ ಗೊತ್ತಾ? ಇಲ್ಲಿದೆ ನೋಡಿ. bjp ಜಿಲ್ಲಾಧ್ಯಕ್ಷ ಚುನಾವಣೆಗೆ ಸಿದ್ಧತೆ. ಎರಡು ಬಣಗಳಿಂದಲೂ ಚುನಾವಣೆಗೆ ಸಿದ್ಧತೆ. ಹಾಲಿ ಅಧ್ಯಕ್ಷ ರಾಜಶೇಖರ್ ವಿರುದ್ಧ ಜಿಎಂ ಬಣ ಸಮರ. davanagere ಜಿಲ್ಲಾ bjp ಮಂಡಲ ಅಧ್ಯಕ್ಷರ ಆಯ್ಕೆ ವಿಚಾರ ಈಗಾಗಲೇ ಪರ ವಿರೋಧದಿಂದ ಕೂಡಿದ್ದು, ಜಿಲ್ಲಾಧ್ಯಕ್ಷರ ವಿರುದ್ಧ ಮಾಜಿ ಸಂಸದ GMSiddeshwara ಟೀಂ ಗುಟುರು ಹಾಕುತ್ತಿದೆ. ಅಧ್ಯಕ್ಷರು ಏಕಪಕ್ಷೀಯದಿಂದ ತಾಲೂಕು ಅಧ್ಯಕ್ಷರ ಆಯ್ಕೆ ಮಾಡಿದ್ದಾರೆಂದು ಆರೋಪಿಸಿರುವ ಸಹ ಚುನಾವಣಾಧಿಕಾರಿ ಯಶವಂತರಾವ್ ಜಾಧವ್ ಜಿಲ್ಲಾಧ್ಯಕ್ಷರ ವಿರುದ್ಧವೂ ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲದೆ ಜಿಲ್ಲಾಧ್ಯಕ್ಷರ ಬದಲಾವಣೆಗೆ ಒಳಗೊಳಗೆ ತಯಾರಿ ನಡೆಸುತ್ತಿದ್ದಾರೆ. ಹಾಲಿ ಇರೋ ಜಿಲ್ಲಾಧ್ಯಕ್ಷ ರಾಜಶೇಖರ್ ವಿರುದ್ಧ ಸಿದ್ದೇಶ್ವರ್ ಟೀಂ ಕಿಡಿಕಾರುತ್ತಿದ್ದು, ನಿಯಮದಂತೆ ಚುನಾವಣೆ ನಡೆಸಲು ಕೋರಿದ್ದಾರೆ. bjp ಆಂತರಿಕ ಸಂವಿಧಾನದಲ್ಲಿ 51% ಮಂಡಲ ಅಧ್ಯಕ್ಷರ ಆಯ್ಕೆಯಾದ ಮೇಲೆ ಜಿಲ್ಲಾಧ್ಯಕ್ಷರ ಆಯ್ಕೆ ಆಗಬೇಕು ಎನ್ನುವ ನಿಯಮ ಇದೆಯಂತೆ. ಹೀಗಾಗಿ ಸಿದ್ದೇಶ್ವರ್ ಟೀಂನ ಯಶವಂತರಾವ್ ಜಾಧವ್ ಸೇರಿದಂತೆ ಪ್ರಮುಖರು ನೂತನ ಜಿಲ್ಲಾಧ್ಯಕ್ಷರ ಆಯ್ಕೆಗೆ ಪಕ್ಷದ ಹಿರಿಯರ ಮೇಲೆ ಒತ್ತಡ ಹೇರುತ್ತಿದ್ದಾರೆ. ಬಿಎಸ್ ಜಗದೀಶ್ ಅವರನ್ನು ಅಧ್ಯಕ್ಷರನ್ನಾಗಿ ಮಾಡಬೇಕು ಎಂಬುದು ಸಿದ್ದೇಶ್ವರ್ ಬಣದ ತೀರ್ಮಾನ. ಇತ್ತ ರಾಜಶೇಖರ್ ಅವರನ್ನೇ ಮುಂದುವರಿಸಬೇಕು ಎನ್ನುವುದು ರೇಣುಕಾಚಾರ್ಯ ಟೀಂ ತೀರ್ಮಾನ.
ನಾವು ಅವ್ರು ಯಾರು ಮಾಡಬೇಕು ಅಂತ ಅದನ್ನು ಅವ್ರನ್ನೇ ಮಾಡೋಣಂತೆ ಅಂತಕ್ಕಂಥ ಮಾತನ್ನು ಹೇಳಿದಾಗೂ ಸಹಿತ ನಮ್ಮ ಯಾರನ್ನೂ ಸಹಿತ ಜಿಲ್ಲಾ ಕೋರ್ ಕಮಿಟಿಯ ಸದಸ್ಯರು ಯಾರನ್ನೂ ಸಹಿತ ಆಗಲಿ, ಮತ್ತು ನಾನು ಚುನಾವಣಾ ಸಹ ಅಧಿಕಾರಿ ಇದ್ದೀನಿ, ನನ್ನನ್ನು ಸಹಿತ ಆಗಲಿ ಯಾವುದೇ ರೀತಿಯ ವಿಶ್ವಾಸಕ್ಕೆ ತಗೊಳ್ದಲೆ ಇವತ್ತು ಏಕಾಏಕಿ 5 ಮಂಡಲದೊಳಗೆ ಒಂದು ಮಂಡಲ ಹೊರತುಪಡಿಸಿ 5 ಮಂಡಲದೊಳಗೆ 4 ಮಂಡಲ ಅವ್ರಿಗೆ ಯಾರು ಬೇಕೋ ಅವ್ರನ್ನೇ ಮಾಡ್ಕೊಂಡಿದ್ದಾರೆ. ಆದ್ದರಿಂದ ನಾನು ಚುನಾವಣಾ ಅಧಿಕಾರಿ ಆಗಿರೋದ್ರಿಂದ ಇವತ್ತು ನಮ್ಮ 5 ಮಂಡಲಕ್ಕೂ ಸಹಿತ ನಾನು ನಮ್ಮದೇ ಆದಂಥ ಏನು ಎಲ್ಲ ಹಿರಿಯರನ್ನ ಸಂಪರ್ಕಿಸಿ, ನಮ್ಮ ಅಲ್ಲಿಯ ಸ್ಥಳೀಯ ಮುಖಂಡರುಗಳನ್ನ ಸಂಪರ್ಕಿಸಿ, ಪಕ್ಷದ ಕಾರ್ಯಕರ್ತರನ್ನ ಸಂಪರ್ಕಿಸಿ ನಾನು 5 ಹೆಸರುಗಳನ್ನು ಇವತ್ತು ಘೋಷಣೆ ಮಾಡ್ತಾಯಿದ್ದೀನಿ. ಹೊನ್ನಾಳಿಗೆ MR Mahesh, ಚನ್ನಗಿರಿಗೆ S Naveen Kumar Channagiri, ಜಗಳೂರಿಗೆ ಶ್ರೀನಿವಾಸ್ J Sokke, ಮಾಯಕೊಂಡಕ್ಕೆ KR Anil Kumar Katligere, Davanagere ಉತ್ತರಕ್ಕೆ DR Veeresh Doddabaki. ಈ 5 ಜನ ಮಂಡಲ ಅಧ್ಯಕ್ಷಗಳಾಗಿ ನಾನು ಘೋಷಣೆ ಮಾಡ್ತಾಯಿದ್ದೀನಿ. ಅವರು ತಮಗೆ ಯಾರಿಗೆ ಬೇಕೋ ಆ ರೀತಿಯ ಆಯ್ಕೆಗಳನ್ನ ಮಾಡ್ಕೊಂಡಿದ್ದಾರೆ. ಅವರು ಹೊನ್ನಾಳಿಗೆ ನಾಗರಾಜ್ ಅಂತಂದೇಳಿ ಮಾಡಿದ್ದಾರೆ.
ಉತ್ತರಕ್ಕೆ, davanagere ಉತ್ತರಕ್ಕೆ ತಾರ್ಕೇಶ್ ಅಂತ ಮಾಡಿದ್ದಾರೆ.
ಹರೀಶ್.
ತಾರ್ಕೇಶ್.
ಚನ್ನಗಿರಿ ಕುಮಾರ್.
ಚನ್ನಗಿರಿಗೆ ರಾಜು ಅಲ್ಲ, ಕುಮಾರ್, ಚನ್ನಗಿರಿ ಕುಮಾರ್.
ಚನ್ನಗಿರಿ ಕುಮಾರ್. ಅದು ಇಂಡಿಪೆಂಡೆಂಟ್, ಅವನೇ ಪಾರ್ಟಿನಲ್ಲ.
ತಾರ್ಕೇಶ್ ಉತ್ತರಕ್ಕೆ, davanagere ಉತ್ತರಕ್ಕೆ.
ಶ್ರೀನಿವಾಸ್ ಬಗ್ಗೆ ಅದು ಸರಿ ಐತೆ ಸರ್.
ಜಗಳೂರು ಶ್ರೀನಿವಾಸ್ ಅವರ ಇದ್ದಾರೆ. ಮಾಯ್ಕೊಂಡ.
ಮಾಯ್ಕೊಂಡ ಸಚಿನ್ ಬಿಜಿ ಅಂತ.
ಸಚಿನ್ ಬಿಜಿ ಅಂತ.
ಈಗಾಗಲೇ 5 ಮಂಡಲಗಳಿಗೆ ಇಬ್ಬಿಬ್ಬರು ಅಧ್ಯಕ್ಷರಾಗಿ ನೇಮಕವಾಗಿದ್ದು, ಯಾವುದು ಊರ್ಜಿತ ಯಾವುದು ತಿರಸ್ಕಾರ ಎಂಬುದು ಕಾರ್ಯಕರ್ತರಲ್ಲಿ ಗೊಂದಲವಿದೆ. ರಾಜ್ಯದಲ್ಲಿ ಯತ್ನಾಳ್ ಅಂಡ್ ವಿಜಯೇಂದ್ರ ಟೀಮ್ ಹೇಗೋ, ದಾವಣಗೆರೆಯಲ್ಲಿ Renukacharya and team Siddeshwar team ಎಂದು ಗುರುತಿಸಿಕೊಂಡಿದೆ. ರೇಣುಕಾಚಾರ್ಯ ಅಂಡ್ ಟೀಮ್ ತಮ್ಮ ಬೆಂಬಲಿಗ ರಾಜಶೇಖರ್ ಅವರನ್ನೇ ಮುಂದುವರಿಸಲು ತೀರ್ಮಾನಿಸಲಾಗಿದೆ ಎನ್ನುವುದು ಪಕ್ಷದ ಆಂತರಿಕ ಮಾಹಿತಿ. ಅಲ್ಲದೆ ಇನ್ನೆರಡು ದಿನದಲ್ಲಿ ಎಲ್ಲದಕ್ಕೂ ಉತ್ತರ ಸಿಗಲಿದೆ ಎನ್ನುತ್ತಾರೆ ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ.
ಅವ್ರು ನೋಡ್ಕೊಳ್ತಾರೆ. ಈ ಯಾರೋ ಸುಮ್ಮನೆ ದಾರಿಲಿ ಬೀದಿಗೆ ಹೋಗೋರಲ್ಲ, ಹೊಟ್ಟೆ ಅನ್ನೋ ಅಂತರಿಗೆಲ್ಲ ಉತ್ತರ ಕೊಡೋಕೆ ಸಿಗ್ತಲ್ಲ, ದಾರಿಲಿ ಬೀದಿಗೆ ಹೋಗೋ ಮಾಡ್ತಾರೆ.
ಕೋರ್ ಕಮಿಟಿ ಮಾಡಿ.
ಅಣ್ಣ ಆಯ್ತು, ನಾನು ಅವ್ರ ಬಗ್ಗೆ ಮಾತಾಡಲ್ಲ, ಅದು ಪಕ್ಷ.
ಅಲ್ಲ ಸರ್, ನಿಮ್ಮ ಪಕ್ಷದವರಲ್ಲ ಸರ್ ಅವರು?
ಅವರು ಸಹ ಚುನಾವಣಾಧಿಕಾರಿ ಅಂತ ಸರ್.
ಆಯ್ತು, ಎರಡು ಸಲ ಇನ್ ಎರಡು ಸಲ ಏನಾಗಬೇಕು ಅದಾಗುತ್ತೆ, ಕಾದ್ ನೋಡಿ. ಅಧಿಕೃತ ಏನ್ ಘೋಷಣೆ ಅದೇ ಅಧಿಕೃತ. ಅವ್ರು ನೋಡ್ಕೊಳ್ತಾರೆ. ಈ ಯಾರೋ ಸುಮ್ಮನೆ ದಾರಿಲಿ ಬೀದಿಗೆ ಹೋಗೋರಲ್ಲ, ಹೊಟ್ಟೆ ಅನ್ನೋ ಅಂತರಿಗೆಲ್ಲ ಉತ್ತರ ಕೊಡೋಕೆ ಸಿಗ್ತಲ್ಲ, ದಾರಿಲಿ ಬೀದಿಗೆ ಹೋಗೋ ಮಾಡ್ತಾರೆ.
ಕೋರ್ ಕಮಿಟಿ ಮಾಡಿ.
ಅಣ್ಣ ಆಯ್ತು, ನಾನು ಅವ್ರ ಬಗ್ಗೆ ಮಾತಾಡಲ್ಲ, ಅದು ಪಕ್ಷ.
ಅಲ್ಲ ಸರ್, ನಿಮ್ಮ ಪಕ್ಷದವರಲ್ಲ ಸರ್ ಅವರು?
ಅವರು ಸಹ ಚುನಾವಣಾಧಿಕಾರಿ ಅಂತ ಸರ್.
ಆಯ್ತು, ಎರಡು ಸಲ ಇನ್ ಎರಡು ಸಲ ಏನಾಗಬೇಕು ಅದಾಗುತ್ತೆ, ಕಾದ್ ನೋಡಿ. ಅಧಿಕೃತ ಏನ್ ಘೋಷಣೆ ಅದೇ ಅಧಿಕೃತ.
ಒಟ್ಟಾರೆ davanagere ಬಣ ರಾಜಕೀಯ ನಿಷ್ಠಾವಂತ ಕಾರ್ಯಕರ್ತರನ್ನ ಬಡವಾಗಿ ಮಾಡಿದೆ. ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದ ನಾಯಕರ ನಡುವೆ ಇದ್ದ ವೈಮನಸ್ಸು ಮಂಡಲ ಮಟ್ಟಕ್ಕೂ ಕಾಲಿಟ್ಟಿದ್ದು, ಮುಂದಿನ ದಿನಗಳಲ್ಲಿ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತದೆಯೋ ಕಾದು ನೋಡಬೇಕಿದೆ. ಕ್ಯಾಮರಾ ಪರ್ಸನ್ ರಾಕೇಶ್ ಜೊತೆ ಅಣ್ಣೇಶ್, one Kannada news, Davanagere.